ಗೆಳೆಯರೇ, ಇವತ್ತು ನಾವು ಟ್ರೂ ಕಾಲರ್ ಆ್ಯಪ್ನಲ್ಲಿ ಯಾವ ರೀತಿ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. ನಾವು ಹೊಸ ಫೋನನ್ನು ತೊಗೊಂಡಿದ್ದೀವಿ ಅಥವಾ ಇದುವರೆಗೂ ನಾವು ಟ್ರೂ ಕಾಲರ್ ಆ್ಯಪ್ನ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಂಡಿಲ್ಲ ಅಂದರೆ ನಾವು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಪ್ಲೇಸ್ಟೋರ್ನಿಂದ ಈ ರೀತಿ ಟ್ರೂ ಕಾಲರ್ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಓಪನ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಏನೇನು ಕೇಳುತ್ತೆ, ಯಾವ್ಯಾವ ರೀತಿಯಲ್ಲಿ ನಾವಲ್ಲಿ ಎಂಟರ್ ಮಾಡಬೇಕು ಅಂತ ಹೇಳ್ತೀನಿ. ಇಲ್ಲಿ ಮೊದಲು ಲ್ಯಾಂಗ್ವೇಜ್ನ ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಆ್ಯಪ್ ಲ್ಯಾಂಗ್ವೇಜ್ನ ಇಂಗ್ಲೀಷ್ ಅಂದರೆ ಸ್ವಲ್ಪ ಈಸಿ ಆಗುತ್ತೆ. ನಂತರದಲ್ಲಿ ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅಂತ ಕ್ಲಿಕ್ ಮಾಡ್ಕೋತೀನಿ. ನನ್ ಇಲ್ಲಿ ಡಿಫಾಲ್ಟ್ ಬ್ರೌಸರ್ನ ಚೇಂಜ್ ಮಾಡಲ್ಲ ಅಂತ ಕೇಳ್ತಾ ಇದೆ. ಇಲ್ಲಿ ನೀವು ಚೇಂಜ್ ಮಾಡಿ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಕ್ಯಾನ್ಸಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಬ್ರೌಸರೆಲ್ಲ ಡಿಫಾಲ್ಟ್ ಕಾಲರ್ I D ಅನ್ನೋದು ಚೇಂಜ್ ಮಾಡ್ಬೇಕಂತ ಕೇಳ್ತಾ ಇದೆ. ಇಲ್ಲಿ ಕ್ಯಾನ್ಸಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಈ ರೀತಿ ಪರ್ಮಿಷನ್ಸ್ಗಳನ್ನ ಅಲೌ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ. ಪರ್ಮಿಷನ್ಸ್ಗಳನ್ನ ಅಲೌ ಮಾಡಿದ ನಂತರದಲ್ಲಿ ಈ ರೀತಿ ಹೆಸರನ್ನ ಗೂಗಲ್ ಅಕೌಂಟ್ನಿಂದ ನೇರವಾಗಿ ತಗೋಬೇಕಂತ ಕೇಳ್ತಾ ಇದೆ. ಓಕೆ ಅಂತ ಕ್ಲಿಕ್ ಮಾಡ್ಕೋಬೋದು, ಇಲ್ಲಿ ಏನು ತೊಂದರೆ ಇಲ್ಲ. ನಾನು ಸದ್ಯಕ್ಕೆ ಮ್ಯಾನುವಲ್ ಆಗಿ ಎಂಟರ್ ಮಾಡ್ತೀನಿ. ಇಲ್ಲಿ ನೋಡಿ, ಗೂಗಲ್ ಅಕೌಂಟ್ ಮೂಲಕ ನೇರವಾಗಿ ಹಾಕಿದರೆ ನಿಮ್ಮ ಹೆಸರು ನೀವು ಎಂಟರ್ ಮಾಡುವಂಥ ಅವಶ್ಯಕತೆ ಇಲ್ಲ, ಅದು ಆಟೋಮೆಟಿಕ್ ಆಗಿ ತಗೊಳುತ್ತೆ. ನಾನು ಮ್ಯಾನುವಲ್ ಆಗಿ ಕೂಡ ಎಂಟರ್ ಮಾಡಿ ತೋರಿಸ್ತೀನಿ. ನಂತರದಲ್ಲಿ ಇಲ್ಲಿ ಫೋನ್ ನಂಬರ್ನ ಆಟೋಮೆಟಿಕ್ಕಾಗಿ ವೆರಿಫೈ ಮಾಡ್ಕೊಳ್ಳುತ್ತೆ ಸ್ನೇಹಿತರೆ. ಇಲ್ಲಿ ಯಾವುದೇ ರೀತಿಯಲ್ಲಿ ನಾವು ಎಂಟರ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ನಂತರದಲ್ಲಿ ಇಲ್ಲಿ ಇಲ್ಲಿದೆ ನೋಡಿ, ಕಂಟಿನ್ಯೂ ವಿತ್ ಗೂಗಲ್ ಅಥವಾ ಫಿಲ್ ಇನ್ ಮ್ಯಾನುವಲಿ ಅಂತ ಇದೆ. ನಾನು ಮ್ಯಾನುವಲಿ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಗೂಗಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಗೂಗಲ್ ಅಕೌಂಟಲ್ಲಿ ಇರುವಂಥ ಹೆಸರು, ನಿಮ್ಮ ಇಮೇಲ್ I D ಎಲ್ಲ ಆಟೋಮೆಟಿಕ್ಕಾಗಿ ತಗೊಳುತ್ತೆ. ನಾನು ಮ್ಯಾನುವಲಿ ಹೆಸರು ಮತ್ತು ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮ್ನ ಹಾಕಿ ಇಮೇಲ್ I ಡಿನ ನಾನು ಮ್ಯಾನುವಲ್ ಆಗಿ ಎಂಟರ್ ಮಾಡ್ತಾ ಇದ್ದೀನಿ. ಈ ರೀತಿ ನೀವು ಮ್ಯಾನುವಲ್ ಅಂತ ತೊಗೊಂಡ್ರೆ ನೀವೆಲ್ಲ ಈ ರೀತಿ ಟೈಪ್ ಮಾಡಬೇಕಾಗುತ್ತೆ. ಮೇಲ್ಗಡೆ ಕಂಟಿನ್ಯೂ ವಿತ್ ಗೂಗಲ್ ಅಂತ ಇದೆಯಲ್ಲ, ಅದನ್ನ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೀವು ನೇರವಾಗಿ ನೀವು ಗೂಗಲಲ್ಲಿ ಇರುವಂಥ ಇನ್ಫಾರ್ಮೇಷನ್ ಅದು ತಗೊಳುತ್ತೆ. ಅದಕ್ಕೂ ಕೂಡ ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ. ನಾವು ಅದನ್ನು ಕಂಟಿನ್ಯೂ ಅದನ್ನು ಗೂಗಲ್ ಮೂಲಕನೂ ಕಂಟಿನ್ಯೂ ಮಾಡ್ಕೋಬಹುದು. ನಾನಿಲ್ಲಿ ಹೆಸರನ್ನ ಬೇರೆ ಇಡ್ತಾ ಇದ್ದೀನಿ, ಅದಕ್ಕಾಗಿ ಇಲ್ಲಿ ಮ್ಯಾನುವಲ್ ಆಗಿ ತಗೊಳ್ತಾ ಇದ್ದೀನಿ. ಗೂಗಲಲ್ಲಿ ಇರುವಂಥ ಹೆಸರನ್ನ ನಾನು ಇಲ್ಲಿ ಇಡ್ತಾ ಇಲ್ಲ, ಬೇರೆ ಹೆಸರನ್ನ ಈ ಒಂದು ಅಕೌಂಟ್ಗೆ ಸೆಟ್ ಮಾಡ್ತಾ ಇದ್ದೀನಿ. ಇಮೇಲ್ I ಡಿನೆಲ್ಲ ನಾನು ಮ್ಯಾನುವಲ್ ಆಗಿ ಹಾಕಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋತೀನಿ. ಇಲ್ಲಿ ಹೆಸರನ್ನ ಕೆಲವೊಂದಿಷ್ಟು ವರ್ಡ್ಸ್ಗಳನ್ನ ಅವರು ಲಾಕ್ ಮಾಡಿ ಇಟ್ಟಿರ್ತಾರೆ, ಅವು ಅವುಗಳನ್ನ ಅದು ತಗೊಳ್ಳೋದಿಲ್ಲ. ಇಲ್ಲಿ ಹೆಸ್ ಆವಾಗ ಏನು ಮಾಡಬೇಕು, ಇದೇನು ರೆಡ್ ಬರ್ತಾ ಇದೆ, ಇಲ್ಲಿ ಸ್ವಲ್ಪ ಹೆಸರನ್ನು ಚೇಂಜ್ ಮಾಡಿಬಿಟ್ಟು ಕಂಟಿನ್ಯೂ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು ಆಲ್ಮೋಸ್ಟ್ ಡನ್ ಅಂತ ಬರ್ತಾ ಇದೆ. ಇಲ್ಲಿ ಸೆಟ್ಟಿಂಗ್ಸ್ನಲ್ಲಿ ಹೋಗ್ಬಿಟ್ಟು ನೀವು ಪರ್ಮಿಷನ್ ಕೊಡಿ ಅಂತ ಇದೆ. ಮೇ ಬಿ ಲೇಟರ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮೇ ಬಿ ಲೇಟರ್ ಅಂತ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಿಮ್ಮ ಆ್ಯಪ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಈ ರೀತಿ ಬಂದರೂ ಕೂಡ ನೀವು ಇದನ್ನು ಕೂಡ ಕ್ಲೋಸ್ ಮಾಡ್ಕೊಳ್ಳಿ. ಇಲ್ಲೆಲ್ಲ ದುಡ್ಡನ್ನು ಕೊಡಬೇಕಾಗುತ್ತೆ. ಇಲ್ಲಿ ಕೆಳಗಡೆ not no ಅಂತ ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇದನ್ನು ಕೂಡ ನೀವು ಕ್ಲೋಸ್ ಮಾಡ್ಕೋಬಹುದು. ಮಾಡಿದ ತಕ್ಷಣದಲ್ಲಿ ಆ್ಯಪ್ ಅನ್ನೋದು ಸಂಪೂರ್ಣವಾಗಿ ಸ್ಟಾರ್ಟ್ ಆಗಿದೆ. ಈ ರೀತಿ ನಾವು ಟ್ರೂ ಕಾಲರಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬಹುದು. ಇಲ್ಲಿ ಮೆಸೇಜಸ್ಗಳು, ಸ್ಪ್ಯಾಮ್ ಕರೆಗಳು ಅಥವಾ ಇನ್ನೇನೇನು ಬೇರೆ ಬೇರೆ ಆಪ್ಷನ್ಸ್ಗಳು ಇರುತ್ತೆ. ಈ ರೀತಿ ಅಕೌಂಟ್ ಅನ್ನೋದು ಸಂಪೂರ್ಣವಾಗಿ ಕ್ರಿಯೇಟ್ ಆಗಿದೆ.